ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇದಕ್ಕೆ ಬಿಗ್ ಬಿಗ್ ಅಪ್ಡೇಟ್ ನಾನು ಪಿ ಕೆ ಎಲ್ ಕಡೆಯಿಂದ ಇಲ್ಲಿ ತರ್ತಾ ಇದ್ದೀನಿ. ಬಟ್ ಈ ಒಂದು ಅಪ್ಡೇಟ್ ಏನಪ್ಪ ಅಂದರೆ ಬುಲ್ಸ್ ಅಭಿಮಾನಿಗಳಿಗೆ ಒಂಥರ ಖುಷಿ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಬುಲ್ಸ್ ತಂಡ ಯಾರನ್ನೆಲ್ಲ ಇಲ್ಲಿ ಅಂದರೆ ಯಾವ ಆಟಗಾರನೆಲ್ಲ ಇಲ್ಲಿ ನಾವು ಈ ಬಾರಿ ಆಕ್ಷನಲ್ಲಿ ಖರೀದಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಬಟ್ ಅದೇ ಥರ ಯಾವ ತಂಡದ ಹತ್ರ ಎಷ್ಟು purse value ಇದೆ, ಬಟ್ ನಮ್ಮ ಬುಲ್ಸ್ ತಂಡದ ಹತ್ರ ಎಷ್ಟು purse value ಇದೆ, ಬಟ್ ಯಾವ ತಂಡದ ಹತ್ರ ಅತಿ ಹೆಚ್ಚು purse value ಬಂದಿದೆ, ಬಟ್ ಲೋಯೆಸ್ಟ್ purse value ಯಾರ ಹತ್ರ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಮೊದಲಿಗೆ ಈ ಬಾರಿಯ ಆಕ್ಷನ್ ಮೇ ತರ್ಟಿ ಒನ್ಗೆ ಮೇ ತರ್ಟಿ ಒನ್ ಜೂನ್ ಒಂದರವರೆಗೆ ನಡೀತಿದೆ. ಬಟ್ ಇಲ್ಲಿ ಮೇ ತರ್ಟಿ ಒನ್ಗೆ ಯಾವುದೇ I P L ಪಂದ್ಯ ಇಲ್ಲ ಇಲ್ಲ ಅಂದರೆ ಈ ಒಂದು ಆಕ್ಷನ್ ನಡೀತಿದೆ. ಅಂದರೆ ಮೇ ತರ್ಟಿ ಒನ್ಗೆ ಯಾವುದೇ I P L ಪಂದ್ಯ ಇರೋದಿಲ್ಲ. ಅಂದರೆ ಮೇ ಟ್ವೆಂಟಿ ನೈನ್ ಅಥವಾ ಥರ್ಟಿಗೆ ಇಲ್ಲಿ ಕ್ವಾಲಿಫೈಯರ್ ಮತ್ತು ಎಲಿಮಿನೇಟರ್ ಪಂದ್ಯ ಇರೋದ್ರಿಂದ ಮೇ ತರ್ಟಿ ಒನ್ ಗ್ಯಾಪ್ ಇದೆ. ಬಟ್ ಅಲ್ಲಿ ನಮ್ಮ ಬುಲ್ಸ್ ತಂಡ ಏಳು ಗಂಟೆಗೆ ಈ ಒಂದು ಡೇ ಒನ್ ಆಕ್ಷನ್ ನೀವು ಇಲ್ಲಿ ನೋಡ್ಬೋದು. ಅಂದರೆ ಯಾವ ತಂಡದ ಹತ್ರ ಎಷ್ಟು purse value ಇದೆ ಅಂತ ನೋಡೋದಾದ್ರೆ ನೋಡ್ಬೋದು. ದಬಾಂಗ್ ಡೆಲ್ಲಿ ಕೆ ಸಿ ಹತ್ರ ಹೈಯೆಸ್ಟ್ purse value ಈ ಒಂದು ಪಿ ಕೆ ಎಲ್ ಸೆಂಟ್ರಲ್ಗೆ ಇವರು ಇಟ್ಕೊಂಡಿದ್ದಾರೆ. ಬಟ್ ಯಾವ ಥರ ಇವರು ತಂಡವನ್ನು ಇದು ಕಟ್ತಾರೆ ಅಂತ ನೋಡಬೇಕು. ಅಂದರೆ ದಬಾಂಗ್ ಡೆಲ್ಲಿ ಹದಿನಾಲ್ಕು ಸಾಲ್ಟ್ ಸ್ಲಾಟ್ ಖಾಲಿ ಇದ್ದರೆ ಫೋರ್ ಪಾಯಿಂಟ್ ಫಿಫ್ಟಿ ಸಿಕ್ಸ್ ಇವ್ರ ಹತ್ರ ಅಮೌಂಟ್ ಇದೆ. Zero point forty four crore already ಇವರು ಇಲ್ಲಿ ಮನಿಯನ್ನು ಸ್ಪೆಂಡ್ ಮಾಡಿದ್ದಾರೆ. ನಂಬರ್ ಟು ಬೆಂಗಳೂರು ಬುಲ್ಸ್ ತಂಡದ ಹತ್ರ ಹತ್ತು ಸ್ಲಾಟ್ ಖಾಲಿ ಇದ್ದರೆ ಇವರು ಕೂಡ ಫೋರ್ ಪಾಯಿಂಟ್ ಟ್ವೆಲ್ ಕ್ರೋರ್ ಇಲ್ಲಿ ಹಣ ಇದೆ. Zero point eighty eight crore ಇವರು ಸ್ಪೆಂಡ್ ಮಾಡಿದರೆ. ಗುಜರಾತ್ ಜೈಂಟ್ಸ್ ತಂಡ ಹದಿಮೂರು ಸ್ಲಾಟ್ ಖಾಲಿ ಇದೆ. Four point zero eight crore ಇವರು ಅಮೌಂಟ್ ಇವ್ರ ಹತ್ರ ಇದ್ದರೆ zero point ninety two crore ಇವರು ಅಮೌಂಟ್ ಸ್ಪೆಂಡ್ ಮಾಡಿದ್ದಾರೆ. ಬೆಂಗಾಲ್ ವಾರಿಯರ್ಸ್ ತಂಡ ಒಂಬತ್ತು ಸ್ಲಾಟ್ ಖಾಲಿ ಇದ್ದರೆ three point ninety five crore ಇವರು ಹತ್ರ ಹಣ ಇದೆ. ಅಂದರೆ one point zero five crore ಇವರು ಆಲ್ರೆಡಿ ಇಲ್ಲಿ ಸ್ಪೆಂಡ್ ಮಾಡಿದರೆ. ತೆಲುಗು ಟೈಟನ್ಸ್ ತಂಡದ ಹತ್ರ ಏಟ್ ಸ್ಲಾಟ್ ಇದೆ. ತ್ರೀ ಪಾಯಿಂಟ್ ಸೆವೆಂಟಿ ಕ್ರೋರ್ ಇವರು ಅಮೌಂಟ್ ಇದ್ದರೆ ಒನ್ ಪಾಯಿಂಟ್ ತರ್ಟಿ ಕ್ರೋರ್ ಇವರು ಅಮೌಂಟ್ ಸ್ಪೆಂಡ್ ಮಾಡಿದ್ದಾರೆ. ಪಾಟ್ನಾ ಪೈರೇಟ್ಸ್ ತಂಡದ ಹತ್ರ ಎಂಟು ಸ್ಲಾಟ್ ಖಾಲಿ ಇದ್ದರೆ three point fifty five crore ಇವ್ರ ಹತ್ರ ಹಣ ಇದೆ. One point forty five crore ಇವರು ಆಲ್ರೆಡಿ ಅಮೌಂಟಲ್ಲಿ ಸ್ಪೆಂಡ್ ಮಾಡಿದ್ದಾರೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ಹತ್ರ ಏಳು ಸ್ಲಾಟ್ ಖಾಲಿ ಇದ್ದರೆ ತ್ರೀ ಪಾಯಿಂಟ್ ತರ್ಟಿ ಕ್ರೋರ್ ಇವರು ಅಮೌಂಟ್ ಇವ್ರ ಹತ್ರ ಇದೆ. ಒನ್ ಪಾಯಿಂಟ್ ಸೆವೆಂಟಿ ಕ್ರೋರ್ ಇವರು ಅಮೌಂಟ್ ಇಲ್ಲಿ ಸ್ಪೆಂಡ್ ಮಾಡಿದರೆ. ತಮಿಳ್ ತಲೈವಾಸ್ ತಂಡದ ಹತ್ರ ಫೋರ್ ಸ್ಲಾಟ್ ಖಾಲಿ ಇದೆ. ಅಂದರೆ two point forty fifty five crore ಇವ್ರ ಹತ್ರ ಹಣ ಇದ್ದರೆ two point forty five crore ಇವರು ಆಲ್ರೆಡಿ ಇಲ್ಲಿ ಮನಿ ಸ್ಪೆಂಡ್ ಮಾಡಿದ್ದಾರೆ. ಪುಣೇರಿ ಪಲ್ಟನ್ ತಂಡದ ಹತ್ರ ಏಳು ಸ್ಲಾಟ್ ಖಾಲಿ ಇದ್ದರೆ two point forty nine crore ಇವ್ರ ಹತ್ರ ಹಣ ಇದೆ. Two point fifty one crore ಇವರು ಆಲ್ರೆಡಿ ಇಲ್ಲಿ ಸ್ಪೆಂಡ್ ಮಾಡಿದ್ದಾರೆ. ಹರಿಯಾಣ ಸ್ಟೀಲರ್ಸ್ ತಂಡದ ಹತ್ರ ಏಟ್ ಸ್ಲಾಟ್ ಖಾಲಿ ಇದ್ದರೆ two point forty five crore ಇವ್ರ ಹತ್ರ ಮನಿ ಇದೆ. ಇನ್ನು two point fifty five crore ಇವರು ಖರ್ಚು ಮಾಡಿದ ಹಣ.
ಇನ್ನು you Mumba eight slot ಇದ್ರೆ two point thirty one crore ಇವರ ಹತ್ರ ಹಣ ಇದೆ. ಟು ಸಿಕ್ಸ್ಟಿ ನೈನ್ ಕ್ರೋರ್ ಇವರು ಆಲ್ರೆಡಿ ಇಲ್ಲಿ ಹಣವನ್ನು ಖರ್ಚು ಮಾಡಿದ್ದಾರೆ. ಯು ಪಿ ತಂಡ ಐದು ಸ್ಲಾಟ್ ಖಾಲಿದ್ರೆ ಒನ್ ಪಾಯಿಂಟ್ ಏಯ್ಟಿ ಸಿಕ್ಸ್ ಇವ್ರ ಹತ್ರ ಅಂದರೆ one point eighty six crore amount remaining ಇದೆ. ತ್ರೀ ಪಾಯಿಂಟ್ ಫೋರ್ಟೀನ್ ಕ್ರೋರ್ ಇವರು ಆಲ್ರೆಡಿ ಇಲ್ಲಿ ಖರ್ಚು ಮಾಡಿದ್ದಾರೆ. ಇದು ಏನಪ್ಪ ಅಂದರೆ ಎಲ್ಲ ತಂಡದ ಪರ್ಸ್ ರಿಮೈನಿಂಗ್ ಅಥವಾ ಬ್ಯಾಲೆನ್ಸ್ ಆಗಿದೆ. ಇದು ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ನಮ್ಮ ಪೊಲೀಸ್ ತಂಡ ಯಾರನ್ನೆಲ್ಲ ಇದೀಗ ಆಕ್ಷನಲ್ಲಿ ಪರ್ಚೇಸ್ ಮಾಡ್ತಾರಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಇವ್ರ ಹತ್ರ ಸೆಕೆಂಡ್ ಹೈಯೆಸ್ಟ್ purse value ಇರೋದೇ ನಮ್ಮ ಬುಲ್ಸ್ ತಂಡ ಹತ್ರ. ಇನ್ನು ಫೋರ್ ಪಾಯಿಂಟ್ ಟ್ವೆಲ್ ಕ್ರೋರ್ ಇದ್ರೆ ಹತ್ತು ಜನ ಆಟಗಾರರ ನಾವು ಇದರಲ್ಲಿ ಪರ್ಚೇಸ್ ಮಾಡಬೇಕು. ಬಟ್ ಯಾರನ್ನೆಲ್ಲ ನಮ್ಮ ಪೊಲೀಸ್ ತಂಡ ಇಲ್ಲಿ ಪರ್ಚೇಸ್ ಮಾಡುತ್ತೆ ಈ ಒಂದು ಆಕ್ಷನ್ ಅಂತ ಕಾದು ನೋಡಬೇಕು. ಯಾಕಂದರೆ ಪಿ ಸಿ ರಮೇಶ್ ಸಾರಥ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಒಂದು ಬಲಿಷ್ಠ ತಂಡವನ್ನು ಇಲ್ಲಿ ಕಟ್ಟಿ ಚಾಂಪಿಯನ್ ಆಗಬೇಕು. ಇನ್ನು ಕಳೆದ ಸೀಸನ್ ಅಂತೂ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಫಸ್ಟ್ ಆಯಿತು. ಬಟ್ ಇದಂತೂ ಇಲ್ಲಿ ಸಖತ್ತಾಗಿ ಆಗುವ ಎಲ್ಲ ಲಕ್ಷಣ ಇದೆ. ಬಟ್ ಯಾವ ಥರ ಪಿ ಸಿ ರಮೇಶ್ ಅವರು ಆಕ್ಷನಲ್ಲಿ ಪ್ಲೇಯರ್ಸ್ನ ಬೈ ಮಾಡ್ತಾರೆ ಅಂತ ಕಾದು ನೋಡೋಣ. ನಿಮಗೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. Thank you.